ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ವಾರ ಭವಿಷ್ಯ ನಮಗೀಗ ಅಕ್ಟೋಬರ್ 5ರಿಂದ ಅಕ್ಟೋಬರ್ 11ರ ತನಕ ದ್ವಾದಶ ರಾಶಿ ಫಲಗಳು ಈ ವಾರದಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಮುಹೂರ್ತ ಭಾಗ. ನಮಗೆ ಈಗ ಮುಹೂರ್ತ ಯಾವ್ಯಾವ ದಿವಸ ಯಾವ್ಯಾವ ನಕ್ಷತ್ರದವರಿಗೆ ಸೂಟ್ ಆಗುತ್ತೆ ಅಂತ ನೋಡೋಣ. ಮೊದಲು ನೋಡಿ, ಅಕ್ಟೋಬರ್ ನಮಗೆ 8ನೇ ತಾರೀಕು ನಿಮಗೆ ದ್ವಿತೀಯ ಬರುತ್ತೆ ಬುಧವಾರ, ಅಶ್ವಿನಿ ನಕ್ಷತ್ರ. ನೋಡಿ, ಅಶ್ವಿನಿ ನಕ್ಷತ್ರದವರಿಗೆ ಯಾವ್ಯಾವ ನಕ್ಷತ್ರದವರು ಆ ದಿನದಂದು ಶುಭ ಕಾರ್ಯ ಮಾಡ್ಕೋಬಹುದು ಅಂತ. ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರಾಭಾದ್ರ, ರೇವತಿ ಈ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯ ಮಾಡ್ಕೋಬಹುದು. ನಂತರ 9ನೇ ತಾರೀಕು ತೃತೀಯ ಭರಣಿ ನಕ್ಷತ್ರ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭದ್ರ, ರೇವತಿ, ಅಶ್ವಿನಿ ಈ ನಕ್ಷತ್ರದವರು ಅಂಥ ದಿವಸ 9ನೇ ತಾರೀಕು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ನಂತರ ನಮಗೆ ಈ ವಾರದಲ್ಲಿ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ವಾರದಲ್ಲಿ ಯಾವ್ಯಾವುದು ಪ್ಲಾನೆಟ್ಸು ಯಾವ್ಯಾವ ರಾಶಿಗಳಲ್ಲಿದೆ, ಯಾವ್ಯಾವ ಪರಿಸರದಲ್ಲಿ ಇದೆ ಅಂತ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ಈ ವಾರದಲ್ಲಿ ಚಂದ್ರ ಮೇಷ ಮತ್ತು ವೃಷಭ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಸೊ ಮೇಷ ಜನರಲಿ ಮೇಷ ರಾಶಿ ಪರಿಸರ ಯಾವ ಥರ ಇರುತ್ತೆ, ಎನ್ವಿರಾನ್ಮೆಂಟ್ ಅಂತಂದರೆ ಸ್ವಲ್ಪ ಕೋಪ ತಾಪ ಜಾಸ್ತಿ ಕೊಡ್ಬೋದು. ಆದರೆ ಕೆಲಸಗಳು ಬೇಗ ಮಾಡುವಂಥ ಶಕ್ತಿನೂ ಕೊಡುತ್ತೆ, ಫಾಸ್ಟ್ ಇರ್ತಾರೆ. ವೃಷಭಕ್ಕೆ ಹೋದಾಗ ಆರಾಮಾಗಿ ನೆಮ್ಮದಿಯಾಗಿರ್ತಾರೆ. ಸೊ ವಾರದಲ್ಲಿ ಈ ಥರ ಚಂದ್ರನ ಪರಿಸರ ಇರುತ್ತೆ. ನಂತರ ಗುರು ಮಿಥುನ ರಾಶಿಯಲ್ಲಿ ಚೆನ್ನಾಗಿದೆ, ಲೆಕ್ಕಾಚಾರ ಹಾಕಕ್ಕೆ ಕ್ಯಾಲ್ಕುಲೇಷನ್ಗೆ ಅದಕ್ಕೆ ಚೆನ್ನಾಗಿದೆ. ನಂತರ ಶುಕ್ರ ಕೇತು ಸಿಂಹ ರಾಶಿಯಲ್ಲಿಯೋ, ಸೂರ್ಯ ನಮಗೆ ಕನ್ಯಾ ರಾಶಿಯಲ್ಲಿಯೋ, ಕುಜ ಮತ್ತು ಬುಧ ತುಲಾ ರಾಶಿಯಲ್ಲಿಯೋ, ರಾಹು ಮಾತ್ರ ಕುಂಭ ರಾಶಿ, ಶನಿ ನಮಗೆ ವಕ್ರೀಯವಾಗಿ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಈಗ ನಾವು ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಧನುರ್ ರಾಶಿ ನೋಡಿ, ಧನುರ್ ರಾಶಿಯವರಿಗೆ ಪಂಚಮ ಮತ್ತು 5 ಮತ್ತು 6ನೇ ಮನೆಯಲ್ಲಿ ಚಂದ್ರ ಸಂಚಾರ. ಸೊ ನಮಗೆ 5 ಮತ್ತು 6ನೇ ಮನೆಯಲ್ಲಿ ಚಂದ್ರ ಸಂಚಾರ ಮಾಡ್ತಾ ಇದ್ದಾಗ ಉತ್ಸಾಹ ಚೆನ್ನಾಗಿರುತ್ತೆ, ಉಲ್ಲಾಸ ಚೆನ್ನಾಗಿರುತ್ತೆ, ಕೆಲಸ ಕಾರ್ಯಗಳಿಗೆ ಅನುಕೂಲನೂ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಅಷ್ಟಮಾಧಿಪತಿ, ಆಕಸ್ಮಿಕ ಲಾಭಗಳು, ಇದು ವಿದ್ಯಾಭ್ಯಾಸವೂ ಚೆನ್ನಾಗಿದೆ, ಕೆಲಸ ಕಾರ್ಯಗಳಲ್ಲೂ ಚೆನ್ನಾಗಿದೆ. ಚಂದ್ರನಿಂದ ಈ ವಾರ ತುಂಬ ಚೆನ್ನಾಗಿದೆ ಧನುರಾಶಿ ಅಂತ ಹೇಳ್ಬೋದು. ನಿಮ್ಮ ನೋಡಿ, ನಿಮ್ಮ ರಾಶಿಗೆ ಅಧಿಪತಿ 7ನೇ ಮನೆಯಲ್ಲಿದ್ದು ನಿಮ್ಮ ರಾಶಿ ನೋಡ್ತಾ ಇದೆ, ಆರೋಗ್ಯ ವೃದ್ಧಿನೂ ಚೆನ್ನಾಗಾಗುತ್ತೆ. 3ನೇ ಮನೆ ರಾಹು ಶತ್ರುಗಳ ಮೇಲೆ ವಿಜಯನೂ ಕೊಡುತ್ತೆ. ಶನಿ 4ನೇ ಮನೆಯಲ್ಲಿ ವಕ್ರಿಯವಾಗಿರೋದ್ರಿಂದ ಅದು 3ನೇ ಮನೆ ರಿಸಲ್ಟ್ ಕೊಡ್ತಾ ಇದೆ. ಅದು 50% ಒಳ್ಳೇದೇ. ಇನ್ನು 50% ನೆಗೆಟಿವ್ ಯಾವ್ಯಾವ್ದ್ರಲ್ಲಿ ಕೊಡ್ತಾ ಇದೆ? ಮನೆ ಬಗ್ಗೆ ಚಿಂತೆ, ತಾಯಿ ಬಗ್ಗೆ ಚಿಂತೆ, ವಾಹನದ ಬಗ್ಗೆ ಚಿಂತೆ. ಸೊ ಹಾಗಾಗಿ ಸುಖಸ್ಥಾನ ಸುಖ ಕಡಿಮೆ ಆಗಿರೋದ್ರಿಂದ ಶನಿ ಶಾಂತಿ ಅಗತ್ಯ. ಶನಿಗೋಸ್ಕರ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಶ್ರೀ ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳಿ. ಇಲ್ಲ ಅಂತಂದರೆ ಕೊನೆಯ ಪಕ್ಷ ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾತಾಂಡ ಸಂಭೂತಂ ತಂ ನಮಾಮಿ ಇದನ್ನಾದರೂ ಹೇಳ್ಕೊಳೋದ್ರಿಂದ ಕೂಡ ಶನಿ ಶಾಂತಿ ಆಗುತ್ತೆ. ಒಟ್ಟಾರೆ ಧನುರಾಶಿಯವರು ತಗೊಂಡ್ರೆ ನೋಡಿ, ನಿಮಗೆ ಭಾಗ್ಯಾಧಿಪತಿ ಸೂರ್ಯ ಕರ್ಮಸ್ಥಾನದಲ್ಲಿದೆ, ಕೆಲಸ ಕಾರ್ಯಗಳು ಚೆನ್ನಾಗಿದೆ, ಬಾಸಿಂದ ಅಪ್ರಿಸಿಯೇಷನ್ ಸಿಗುತ್ತೆ, ಹೊಸ ಹೊಸ ಪ್ರಾಜೆಕ್ಟ್ ಸಿಗುತ್ತೆ, ಚೆನ್ನಾಗಿದೆ. ಕುಜ 11ರಲ್ಲಿದ್ರೆ ಭೂಮಿಯಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ. ಬುಧ ಕೂಡ 11ರಲ್ಲಿದೆ, ಕರ್ಮಾಧಿಪತಿ, ಪ್ರಮೋಷನ್ ಸಿಗುತ್ತೆ ಈ ವಾರದಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ ಏಳಿಗೆ ಇದೆ. ಸೊ ಓವರ್ ಆಲ್ ತಗೊಂಡ್ರೆ ನಿಮಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಶನಿ ಶಾಂತಿ ಒಂದು ಮಾಡಿಕೊಂಡ್ರೆ ಸಾಕು, ಒಳ್ಳೆಯದಾಗಲಿ. ಮಕರ ರಾಶಿ. ಮಕರ ರಾಶಿಯವರಿಗೆ 4 ಮತ್ತು 5ರಲ್ಲಿ ಚಂದ್ರ ಸಂಚಾರ. 4ರಲ್ಲಿ ಸಂಚಾರ ಮಾಡ್ತಿದ್ದಾಗ ಫಸ್ಟ್ 3 ದಿನ ಸ್ವಲ್ಪ ಒತ್ತಡಗಳಿರುತ್ತೆ. ಯಾಕಂದರೆ ಸಪ್ತಮಾಧಿಪತಿ ಗಂಡ ಹೆಂಡತಿಲಿ ಭಿನ್ನಾಭಿಪ್ರಾಯ ಬರೋ ಸಣ್ಣ ಪುಟ್ಟ ಇರುತ್ತೆ ವಾದ ವಿವಾದಗಳಾಗೋದು. ವಾರಾಂತ್ಯದಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಚಂದ್ರನಿಂದ 6ನೇ ಮನೆಯಲ್ಲಿ ಗುರು ಇದೆ, ಕೆಲಸ ಕಾರ್ಯಗಳಿಗೆ ಏನೂ ಚಿಂತೆ ಇಲ್ಲ, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಮಕರ ರಾಶಿಯವರಿಗೆ ಅಷ್ಟಮದಲ್ಲಿ ಶುಕ್ರ, ಶುಭ ಸುದ್ದಿ ಇದೆ, ಬಟ್ ಕೇತುನು ಇರೋದ್ರಿಂದ ವಾಹನ ಚಲಾಯಿಸುವಾಗ ಎಚ್ಚರಿಕೆ ವಹಿಸಬೇಕು. ಸ್ವಲ್ಪ ದುಃಖ ಬರುವಂಥ ಚಾನ್ಸಸ್ ಇರುತ್ತೆ, ಸ್ವಲ್ಪ ಅದಕ್ಕೆ ಎಚ್ಚರಿಕೆ ವಹಿಸಬೇಕು. 2ನೇ ಮನೇಲಿ ರಾಹು ಇದ್ರೆ ದುಡ್ಡು ಉಳಿಯಲ್ಲ, ಏನೋ ಕಾರಣ ಖರ್ಚಾಗುತ್ತೆ ಅನ್ನೆಸೆಸರಿ. ಸೊ ರಾಹುಗೂ ಪರಿಹಾರ ಬೇಕಾಗುತ್ತೆ. ನೋಡಿ, ನಿಮ್ಮ ಭಾಗ್ಯದಲ್ಲಿ ಸೂರ್ಯ ಅಷ್ಟಮಾಧಿಪತಿ ಭಾಗ್ಯಕ್ಕೆ ಬಂದಾಗ ಅದೃಷ್ಟ ಅಂದರೆ ಏನಾನೋ ಒಂದು ನಿಮಗೆ ಶುಭ ಸುದ್ದಿ ಈ ವಾರದಲ್ಲಿ ಸಿಗುತ್ತೆ. ನೆಕ್ಸ್ಟ್ ನಿಮಗೆ ಕರ್ಮಸ್ಥಾನ 10ನೇ ಮನೆ ಕುಜ, 10ನೇ ಮನೆ ಕುಜ ಎಷ್ಟನೇ ಮನೆ ಅಧಿಪತಿ ನಿಮಗೆ 1 2 3 4ನೇ ಮನೆ ಅಧಿಪತಿ 10ರಲ್ಲಿದೆ, 11ನೇ ಮನೆ ಅಧಿಪತಿನೂ ಅವನೇ ಆಗ್ತಾನೆ. ಹಾಗಾಗಿ ಭೂಮಿಯಿಂದ ಲಾಭ, ಫ್ಲಾಟ್ ತೊಗೊಂಡಂಗಿದ್ರೆ ಅದಕ್ಕೆ ಲಾಭ. ಬುಧ ಕೂಡ ನಮಗೆ 10ನೇ ಮನೆಯಲ್ಲಿ ಒಳ್ಳೆ ರಿಸಲ್ಟೇ ಕೊಡುತ್ತೆ, ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಮಾಡಿಕೊಡುತ್ತೆ, ವ್ಯಾಪಾರದಲ್ಲಿ ವೃದ್ಧಿ ಮಾಡುತ್ತೆ. ಸೊ ನಿಮಗೆ ಬುಧ ಮತ್ತು ಕುಜ ಕಾಂಬಿನೇಷನ್ ಇಂದ ಲಾಭ ಚೆನ್ನಾಗಿದೆ. ಸೂರ್ಯ ಕೂಡ ಭಾಗ್ಯದಲ್ಲಿ ಲಾಭ ಕೊಡ್ತಾನೆ. ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ತುಂಬ ಚೆನ್ನಾಗಿದೆ ಮಕರ ರಾಶಿಯವರಿಗೆ ಅಂತಲೇ ಹೇಳ್ಬೋದು. ನಮಗೆ ಬೇಕಾಗಿರೋದು ಕೇತು ಶಾಂತಿ. ಸೊ ಕೇತುಗೋಸ್ಕರ ಬೀದಿ ನಾಯಿ ಆಹಾರ ಕೊಡೋದು, ಓಂ ಗಣೇಶಾಯ ನಮಃ, ಓಂ ಸ್ಕಂದಾಗ್ರಜಾಯ ನಮಃ, ಯಾವ್ದನ್ನ ಈ ಥರ ಅಷ್ಟೋತ್ತರಗಳು ಹೇಳ್ಕೊಂಡು ಗಣೇಶನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಖಂಡಿತ ನಿಮಗೆ ಕೇತು ಶಾಂತಿ ಆಗುತ್ತೆ. ಒಟ್ಟಾರೆ ಓವರ್ ಆಲ್ ತಗೊಂಡ್ರೆ ನಿಮಗೆ ಚೆನ್ನಾಗಿದೆ ಈ ವಾರ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಪತಿ ಪತ್ನಿ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ಕುಂಭರಾಶಿ ನೋಡಿ, ಕುಂಭರಾಶಿಯಲ್ಲಿ ತಗೊಂಡಾಗ ನಮಗೆ 3 ಮತ್ತು 4ನೇ ಮನೆಯಲ್ಲಿ ಚಂದ್ರ ಸಂಚಾರ. ಮೊದಲನೇ 3-4 ದಿವಸ ಕೆಲಸ ಕಾರ್ಯಗಳು ತುಂಬ ಚೆನ್ನಾಗಿ ನೋಡುತ್ತೆ. ವಾರಾಂತ್ಯದಲ್ಲಿ ಸ್ವಲ್ಪ ಒತ್ತಡ ಬರ್ಬೋದು. ಯಾಕಂದ್ರೆ ನಿಮಗೆ ಚಂದ್ರ ಆಕ್ಚುಲಿ 6ನೇ ಮನೆ ಅಧಿಪತಿ. ಕುಂಭರಾಶಿಯವರಿಗೆ ಕೆಲಸ ವೃತ್ತಿನೇ 6ನೇ ಮನೆಯದಾಗಿರೋದ್ರಿಂದ, ಅಂದರೆ ಸರ್ವೀಸ್ ಆರನೇದಾಗಿರೋದ್ರಿಂದ, ಅದು ವಾರಾಂತ್ಯದಲ್ಲಿ 4ರಲ್ಲಿ ಹೋಗೋದ್ರಿಂದ ಸ್ವಲ್ಪ ಮಾನಸಿಕ ಒತ್ತಡ ಬರುವಂಥದ್ದು ಕೆಲಸ ಕಾರ್ಯಗಳ ಕ್ಷೇತ್ರದಲ್ಲಿ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ರಾಹುನೇ ಇರೋದ್ರಿಂದ ಮಾನಸಿಕವಾಗಿ ಸ್ಥಿರತೆ ಇರಲ್ಲ ರಾಹು. ಸೊ ಅದಕ್ಕೆ ರಾಹು ಶಾಂತಿ ಅಗತ್ಯ. ಸಪ್ತಮದಲ್ಲಿ ಕೇತು ಶುಕ್ರ ಇದೆ. ಸೊ ಪತಿ ಅಥವಾ ಪತ್ನಿಗೆ ಹಣಕಾಸು ಖರ್ಚು ಹೆಚ್ಚು ಎಕ್ಸ್ಟ್ರಾ ಮಾಡೋಂಥ ಅವಕಾಶಗಳು ಬಂದ್ಬಿಡುತ್ತೆ, ಅನ್ನೆಸೆಸರಿ ಖರ್ಚು ಮಾಡೋವಂಥ ಚಾನ್ಸಸ್ ಇರುತ್ತೆ ಪತಿ ಅಥವಾ ಪತ್ನಿ. ಸೊ ಅದಕ್ಕೆ ನಿಮಗೆ ಬ್ಯಾಲೆನ್ಸ್ ಮಾಡಬೇಕು. ಕೇತು ಶಾಂತಿ ಅಗತ್ಯ. ಅಷ್ಟಮದಲ್ಲಿ ಸೂರ್ಯ ಬಂತು, ಸಪ್ತಮಾಧಿಪತಿ ಅಷ್ಟಮಕ್ಕೆ ಹೋದರೆ ಆಕಸ್ಮಿಕ ಬದಲಾವಣೆಗಳು, ಅಂದರೆ ನಿಮ್ಮ ಪತಿ ಅಥವಾ ಪತ್ನಿಗೆ ಏನಾರ ಒಂದು ಹೊಸ ಕೆಲಸ ಕಾರ್ಯಗಳು ಸಿಗ್ಬೋದು, ಅದರಿಂದ ಬದಲಾವಣೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ನಾವು ದಶಾಭುಕ್ತಿ ಪ್ರಕಾರ ನೋಡಿಕೊಂಡಾಗ ಇದು ರಿಸಲ್ಟ್ ಸಿಗುತ್ತೆ ನಿಮಗೆ. ಒಳ್ಳೇದಿದ್ರೆ ಒಳ್ಳೇದು ರಿಸಲ್ಟ್ ಸಿಗುತ್ತೆ, ಕೆಟ್ಟದಿದ್ರೆ ಸೂರ್ಯನ ಪರಿಹಾರ ಅಗತ್ಯ.
ಭಾಗ್ಯದಲ್ಲಿ ಕುಜ ಬುಧ ಕಾಂಬಿನೇಷನ್ ಇದೆ. ಕುಂಭರಾಶಿಗೆ ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಬುಧ ಆಗಿ ಭಾಗ್ಯದಲ್ಲಿ ಬುಧಿದೆ. ಭಾಗ್ಯದಲ್ಲಿ ಬುಧ ಅಂತ ಭಾವದಲ್ಲಿ ರಿಸಲ್ಟ್ ಕೊಡದೇ ಇದ್ರೂ ನಮಗೆ ಬುಧ ನಿಮಗೆ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡುತ್ತೆ, ವ್ಯಾಪಾರದಲ್ಲಿ ಅಭಿವೃದ್ಧಿನೂ ಕೊಡುತ್ತೆ. ಸೊ ಹಾಗಾಗಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಕುಜ ಕೂಡ ನಿಮಗೆ ತುಂಬ ಒಳ್ಳೆಯ ರಿಸಲ್ಟೇ ಕೊಡುತ್ತೆ, ಅಣ್ತಮ್ಮಂದ್ರಿಂದ ಲಾಭ ಕೊಡುತ್ತೆ. ಯಾಕಂದರೆ ಬುಧನ ಜೊತೆನೇ ಇದೆ. ಸೊ ಮಕ್ಕಳಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ, ಓವರ್ ಆಲ್ ಆಗಿ ಬುಧ ಕುಜ ನಿಮಗೆ ನ್ಯೂಟ್ರಲ್ ಆಗಿದೆ. ಸೂರ್ಯ ಶಾಂತಿ ಅಗತ್ಯ. ಅಷ್ಟಮದಲ್ಲಿ ಸೂರ್ಯ ನಡೀತಾ ಇರೋದ್ರಿಂದ ಸೂರ್ಯ ಶಾಂತಿ ಅಗತ್ಯ. ಇದು ಸೂರ್ಯ ಉದಯ ಸಮಯದಲ್ಲೇ ಎದ್ದು ಸೂರ್ಯನಿಗೆ ಅರ್ಘ್ಯ ಕೊಡೋದು, ಸೂರ್ಯನಾರಾಯಣನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ತಂದೆ ಸೇವೆ ಮಾಡೋದು, ಇದರಿಂದ ಖಂಡಿತ ನಿಮಗೆ ಸೂರ್ಯ ಈ ವಾರದಲ್ಲಿ ಸೂರ್ಯ ಶಾಂತಿ ಆಗುತ್ತೆ. ನಂತರ ನಮಗೆ ನೋಡಿ, ಶನಿ ಎರಡನೇ ಮನೆಯ ವಕ್ರಿಯ ಅಥವಾ ಹಣಕಾಸು ಖರ್ಚು ಜಾಸ್ತಿ, ಕುಟುಂಬದಲ್ಲಿ ಏನಾದರೂ ಒತ್ತಡ, ಹಾಗಾಗಿ ಶನಿ ಶಾಂತಿ ಅಗತ್ಯ. ಎಳ್ಳನ್ನು ಹನುಮಂತನ ದೇವಸ್ಥಾನದಲ್ಲಿ ಅಥವಾ ಶನೀಶ್ವರನ ದೇವಸ್ಥಾನದಲ್ಲಿ ದಾನ ಕೊಡೋದು, ಎಳ್ಳು ದೀಪ ಹಚ್ಚೋದು, ಅಥವಾ ಬಡವರಿಗೆ ಏನಾದರೂ ಅನ್ನದಾನ ಮಾಡೋದು, ಇದರಿಂದ, ಅಥವಾ ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳೋದು, ಶ್ರೀರಾಮ ರಾಮ ರಾಮೇ ಇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತುಲ್ಯಂ ಶ್ರೀರಾಮನಾಮ ವರಾನನೆ, ಇದರಿಂದ ಖಂಡಿತ ಲಾಭ ಇದೆ. ಯಾಕಂದ್ರೆ ಗುರು ದೃಷ್ಟಿ ಭಾಗ್ಯದ ಮೇಲೆ ಬಿದ್ದಿದೆ, ಬುಧ ಮತ್ತು ಕುಜ. ಸೊ ಹಾಗಾಗಿ ಅಧಿಪತಿ ಕುಜ ಭಾಗ್ಯದಲ್ಲಿದೆ, ಬುಧನೂ ಭಾಗ್ಯದಲ್ಲಿದೆ, ಅದ್ರ ಮೇಲೆ ಗುರು ದೃಷ್ಟಿನೂ ಇದೆ. ಸೊ ಈ ವಾರ ಅಥವಾ ಈ 15 ದಿವಸದಲ್ಲಿ ಏನಾದ್ರು ಒಳ್ಳೆ ಬದಲಾವಣೆಗಳಾಗುತ್ತೆ, ಏನಾದ್ರು ಶುಭ ಸುದ್ದಿ ಸಿಗ್ಬೋದು, ಏನಾದರೂ ಒಂದು ಅದೃಷ್ಟ ಪೂರೈಸುತ್ತೆ. ಸೊ ಹಾಗಾಗಿ ಕುಂಭರಾಶಿಯವರಿಗೆ ಈ ಮುಂದೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಎರಡನೇ ಮನೆಯಲ್ಲಿ ಚಂದ್ರ ಸಂಚಾರ, 2 ಮತ್ತು 3. ನಮಗೆ ಚಂದ್ರ ನಮಗೆ ಮೊದಲೇ ಸ್ವಲ್ಪ ಒತ್ತಡ ಕೊಡುತ್ತೆ. ನಿಮಗೆ ಪಂಚಮಾಧಿಪತಿ ಚಂದ್ರ ಎರಡನೇ ಮನೆ ಸಂಚಾರ ಮಾಡ್ತಿರುವಾಗ ವಿದ್ಯಾರ್ಥಿಗಳಿಗೆ ಅಥವಾ ಹೈಯರ್ ಎಜುಕೇಷನ್ ಮಾಡ್ತಿರೋರಿಗೆ ಫಸ್ಟ್ 2-3 ದಿವಸ ಒತ್ತಡ ಇರುತ್ತೆ, ಆಮೇಲೆ ತುಂಬ ಚೆನ್ನಾಗಿದೆ. ಆಮೇಲೆ ಏನು ಯೋಚನೆ ಮಾಡೋಂಗಿಲ್ಲ, ಉತ್ಸಾಹ ಉಲ್ಲಾಸ ವಿದ್ಯಾರ್ಥಿಗಳಿಗೆ ಎಲ್ಲದಕ್ಕೂ ಚೆನ್ನಾಗಿದೆ. ನಿಮ್ಗೆ ಅಷ್ಟಮದಲ್ಲಿ ಬುಧ ನಡೀತಾ ಇದೆ, ಎಂಟನೇ ಮನೆಯಲ್ಲಿ ಬುಧ ಸಪ್ತಮಾಧಿಪತಿ ನಡೀತಾ ಇರುವಾಗ ಆಕಸ್ಮಿಕ ಲಾಭಗಳನ್ನು ಕೊಡುತ್ತೆ. ಬಟ್ ಕುಜ ಅಷ್ಟಮದಲ್ಲಿ ವಾದ ವಿವಾದ ಕಿತ್ತಾಟಗಳನ್ನ ಕೊಟ್ಬಿಡುತ್ತೆ. ಅದಕ್ಕೆ ಕುಜ ಶಾಂತಿ ಆಗುತ್ತೆ. ಯಾಕಂದ್ರೆ ಕುಟುಂಬಾಧಿಪತಿ ಎರಡನೇ ಮನೆ ಅಧಿಪತಿ ಭಾಗ್ಯಾಧಿಪತಿ ಕುಜ. ಸೊ ಹಾಗಾಗಿ ಅಷ್ಟಮದಲ್ಲಿರೋದ್ರಿಂದ ಕುಜ ಶಾಂತಿ ಅಗತ್ಯ. ಓಂ ಕಾರ್ತಿಕೇಯ ನಮಃ, ಓಂ ಸ್ಕಂದಾಯ ನಮಃ, ಓಂ ಗುಹಾಯ ನಮಃ, ಓಂ ಸ್ಕಂದಾಯ ನಮಃ, ಈ ಥರ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ತೊಗರಿ ಬೇಳೆ ಬೆಲ್ಲ ಸುಬ್ರಹ್ಮಣ್ಯಂಗೆ ದಾನ ಕೊಡಿ. ಸೊ ಅದರಿಂದ ನಿಮಗೆ ಅನುಕೂಲಗಳಾಗುತ್ತೆ. ನಂತರ ನಮಗೆ ಶುಕ್ರ ಮತ್ತು ಕೇತು ಆರನೇ ಮನೆಯಲ್ಲಿ ಸರ್ವೀಸಲ್ಲಿ. ಸೊ ನಿಮ್ಮಲ್ಲಿ ಕೆಲಸ ಕಾರ್ಯ ಮಾಡ್ತೀರಲ್ಲ, ಅಲ್ಲಿ ಹೆಣ್ಣುಮಕ್ಕಳಿಂದ ಏನಾದರೂ ವಿರೋಧ ಬರುವಂಥ ಚಾನ್ಸಸ್ ಇರುತ್ತೆ, ಕೆಲಸ ಕಾರ್ಯ ಮಧ್ಯೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಶನಿ ಅಲ್ಲೇ ವಕ್ರಿಯ, ಸೋಂಬೇರಿತನ ಬರೋ ಚಾನ್ಸಸ್ ಇರುತ್ತೆ. ಬಟ್ ಆದರೂ ಈ ವಾರದಲ್ಲಿ ಚಂದ್ರ ಚೆನ್ನಾಗಿದೆ ಪೊಸಿಷನ್, 2, 3 ಇರೋದ್ರಿಂದ ಉತ್ಸಾಹ ಉಲ್ಲಾಸ ಇರುತ್ತೆ. ನೀವು ಏನೇ ಮಾಡಿದ್ರು ಕೇತು ಪರಿಹಾರ 6ರಲ್ಲಿ ಶುಕ್ರನ ಜೊತೆ ಇರೋದಕ್ಕೆ ಮಾಡಬೇಕು. ಶುಕ್ರನು ಆರನೇ ಮನೆಯಲ್ಲಿ ಅಂಥ ಶುಭ ಫಲ ಕೊಡಲ್ಲ ನಿಮಗೆ. ಮೂರನೇ ಮನೆ ಅಧಿಪತಿ ಮತ್ತು ಅಷ್ಟಮಾಧಿಪತಿ ಆಗ್ತಾನೆ. ಹಾಗಾಗಿ 6ರಲ್ಲಿರೋದ್ರಿಂದ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು ಮತ್ತು ಶುಕ್ರ ಶಾಂತಿ ಅಗತ್ಯ. ದುರ್ಗಾದೇವಿ ಆರಾಧನೆ ಮಾಡಿ, ಹೆಣ್ಣು ಮಕ್ಕಳಿಗೆ, ಸಣ್ಣ ಸಣ್ಣ ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ಅಲಂಕಾರಿಕ ವಸ್ತು ದಾನ ಕೊಡೋದು, ಬಿಂದಿನೋ ಬ್ಯಾಂಗಲ್ಸೋ ಲಿಪ್ಸ್ಟಿಕ್ಕೋ ಏನಾದರೂ ಒಂದು ಸಣ್ಣ ಮಕ್ಕಳಿಗೆ ಕೊಡೋದ್ರಿಂದ ಖಂಡಿತ ಶುಕ್ರಶಾಂತಿ ಆಗುತ್ತೆ. ಇಲ್ಲ ಬಟ್ಟೆ ಕೊಡೋದ್ರಿಂದ ಕೂಡ ಶುಕ್ರಶಾಂತಿ ಆಗುತ್ತೆ. ಅವರೆಕಾಳು ಸೀಸನ್ನು ಅವರೆಕಾಳು ದಾನ ಕೊಡೋದ್ರಿಂದ ಕೂಡ ಖಂಡಿತ ಶುಕ್ರಶಾಂತಿ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಮೀನರಾಶಿಗೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.